ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಡೈಲಿ ರುಟೀನು ಏನಿದೆ ಅಂತ, ಎಸ್ಪೆಷಲಿ ಟೀಚರ್ಸ್ ಡೇಗೆ ಅಂತ ನಾವು ನನ್ನ ಮಗನಿಗೆ, ನಾನು ನನ್ನ ಮಗ ಇಬ್ಬರು ಸೇರ್ಕೊಂಡು ಪ್ರಿಪ್ರೇಷನ್ ಮಾಡ್ತಾಯಿದ್ದಿದ್ದು. ಅವನು ಇವತ್ತು ಮಾರ್ನಿಂಗ್ ಫ ಐದು ಮುಕ್ಕಾಲಿಗೆಲ್ಲ ಎದ್ದುಬಿಟ್ಟಿದ್ದ. ಆ್ಯಸ್ ಯೂಶ್ವಲ್ ನಾವು ನಾನು ರಂಗೋಲಿ ಬಿಡಿಸಿ ಮತ್ತು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡೋದಕ್ಕೆ ಬಂದೆ. ಅವ್ನು ಲಂಚ್ಗೆ ಇವತ್ತು ಜಾಸ್ತಿ ಏನು ಮಾಡೋದಕ್ಕೆ ಹೋಗಿಲ್ಲ, ಉಪ್ಪಿಟ್ಟು ಮತ್ತು ಹಣ್ಣು ಕಳಿಸ್ದೆ. ಇವತ್ತು ಅವನ ಕೆಲಸ ಅವನೇ ಮಾಡಿಕೊಂಡ, ಅವನೇ ತಿಂಡಿ ತಿಂದು ಸ್ಕೂಲ್ಗೆಲ್ಲ ರೆಡಿ ಆದ, ಅವನೇ ಪಾಲಿಷ್ ಮಾಡ್ಕೊತ ಇದ್ದಾನೆ. ನೋಡ್ತಾ ಇರ್ಬೋದು ನೀವು, ಅದು ನೋಡಿ ತುಂಬ ಖುಷಿ ಆಯಿತು, ಅವನ ಕೆಲಸ ಅವನೇ ಮಾಡ್ಕೊತ ಇದ್ದಾನಲ್ಲ ಅಂತ. ಹಾಗೆ ಅವನ ಕೆಲಸ ಎಲ್ಲ ಮುಗಿದ್ಮೇಲೆ ಅವನು ರೆಡಿ ಆದ, ಸ್ಕೂಲ್ಗೆ ಹೊರಡೋದಕ್ಕೆ ಟೈಮ್ ಆಗ್ತಿದೆ. ಸೊ ಅಪ್ಪು ನನಗೂ ನಮ್ಮ ಯಜಮಾನ್ರಿಗೂ ಬಾಯ್ ಹೇಳಿ ಹಾಗೆ ಹೊರಟ. ನಾವು ಅವನು ಹೊರಟಿದ ತಕ್ಷಣವೇ ಮನೆ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು ನಾನು. ಸೊ ಹಾಗಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ಕೂಲ್ ಮಕ್ಕಳು ಇದ್ದಾಗ ನಾವು ಏನು ಕೆಲಸನೂ ಮಾಡೋದಕ್ಕಾಗಲ್ಲ. ಅವರು ಹೊರಗಡೆ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ನಾವು ಕ್ಲೀನ್ ಮಾಡ್ಕೋಬೇಕಾಗಿರೋದು. ಅದ್ರ ಮಧ್ಯಾಹ್ನ ಸ್ಕೂಲ್ಗೆ ಹೋದ್ಮೇಲೆ ಎಲ್ಲ ಕ್ಲೀನ್ ಆದಮೇಲೆ ಮೂವಿಗೆ ನೋಡ್ತಾಯಿದ್ವಿ, ಲ್ಯಾಪ್ಟಾಪಲ್ಲಿ ಮೂವಿ ನೋಡಿಕೊಂಡು. ಸೊ ಸಂಜೆ ಹೇಗಾಯಿತು ಅಂತ ಗೊತ್ತಾಗಿಲ್ಲ, ಅವನು ಸ್ಕೂಲಿಂದ ಬಂದ. ಸೊ ನಾವು ಕಾಫಿ ಬ್ರೆಡ್ ತೊಗೊಂಡು ತಿಂದ್ವಿ. ನಾಳೆ ಸ್ಕೂಲ್ ಡೇ ಸೆಲೆಬ್ರೇಷನ್ ಮಾಡೋದ್ರಿಂದ ಟೀಚರ್ಸ್ಗೆ ನಾವು ಗ್ರೀಟಿಂಗ್ ಕಾರ್ಡ್ಸ್ ಕೊಡಬೇಕಿತ್ತು. ಅವನು ತುಂಬ ಇಷ್ಟಪಟ್ಟು ಅವನೇನೋ ಮಾಡ್ತಿದ್ದ. ಸೊ ನಾನು ಅವ್ನಿಗೆ ಹೆಲ್ಪ್ ಮಾಡ್ತಿದ್ದೆ. ಆ ಥರ ಅಲ್ಲ ಚಿನ್ನು, ಈ ಥರ ಮಾಡು ಅಂತ ಹೇಳ್ತಿದ್ದೆ. ಅವನಿಗೆ ಅವ್ನು ಮಾಡಿದ್ದು ಇಷ್ಟ ಆಗದಿರ ಮತ್ತೆ ನನ್ನ ಹತ್ರನೇ ಬಂದ. ಸೊ ಅವನಿಗೂ ಹೆಲ್ಪ್ ಮಾಡಿದೆ, ಅವನು ನನಗೂ ಹೆಲ್ಪ್ ಮಾಡ್ದ. ಈ ಥರ ಗ್ರೀಟಿಂಗ್ ಕಾರ್ಡ್ಸ್ ಮಾಡಿದ್ದೀವಿ ನಾನು ಮತ್ತು ತೇಜು. ಹೇಗಿದೆ ಅಂತ ಎಲ್ಲ ಹೇಳಿ. ಅವ್ರ ಟ್ಯೂಷನ್ ಟೀಚರ್ಗೊಂದು, ಸೊ ಅವ್ರ ಫೇವ್ರೇಟ್ ಅರುಣಾ ಮ್ಯಾಮ್ಗೊಂದು, ಮತ್ತು ಕ್ಲಾಸ್ ಟೀಚರ್ಗೊಂದು ಮೂರು ಇದು ಮಾಡಿಟ್ಟಿದ್ದಾನೆ, ಗ್ರೀಟಿಂಗ್ ಕೊಡೋದು ಬೇಕು ಅಂತ. ಹೇಗಿದೆ ಎಲ್ಲ ಅಂತ ನೋಡಿ, ಹೇಗಿದೆ ಅಂತ ಎಲ್ಲ ಹೇಳಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ. ನೀವು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ. ಹಾಗೆ ನಾನು ನೈಟ್ ಮಲಗ್ತಾ ಮೆಹಂದಿ ಹಾಕ್ಕೊಂಡೆ. ಯಾಕೋ ಮೆಹಂದಿ ಕೋನ್ ಅರ್ಧ ಇತ್ತು, ಬಿಸಾಕೋದಕ್ಕೆ ಸ್ವಲ್ಪ ಬೇಜಾರಾಗ್ತಿತ್ತು ಅಂತ ಮೆಹಂದಿ ಹಾಕ್ಕೊಂಡ್ವಿ. ಇಷ್ಟೇ ಇವತ್ತಿನ vlog. Thank you so much. Good night to all.